ಹರಿ ಓಂ ತತ್ಸತ್. ನಮಸ್ತುಂಗ ಚಿರಶ್ಚುಂಬಿ ಚಂದ್ರಚಾಮರಚಾರವೇ ತ್ರೈಲೋಕ್ಯ ನಗರಾರಂಭಂ ಮೂಲಸ್ತಂಭಾಯ ಶಾಂಭವೇ. ಹರಿ ಓಂ. ಈ ವಿಳಂಬಿನಾಮ ಸಂವತ್ಸರದಲ್ಲಿ ಗ್ರಹಣಗಳು ಈ ಮನುಷ್ಯನಿಗೆ 16 ಸೂತಕಗಳು. ಹಾಗೆ ಹೇಗಪ್ಪ 16 ಸೂತಕಗಳು ಅಂದರೆ, ಜಾತಕರ್ಮ ಅಂತ ಹುಟ್ಟುತ್ತಾ ಮಗುವಿಗೆ ಜಾತಕರ್ಮ ಸೂತಕ ಅಂತ ಬರುತ್ತೆ. ತದನಂತರದಲ್ಲಿ ವಿದ್ಯಾಭ್ಯಾಸ, ಅಕ್ಷರಾಭ್ಯಾಸ, ಹೀಗೆ 16 ಹಂತಗಳಲ್ಲಿ ಮನುಷ್ಯನಿಗೆ ಆಗುವಂತಹ ಒಂದು ಪ್ರಭಾವ. ಅದೇ ತರಹ ಪ್ರಕೃತಿಗೂ ಕೂಡ ಒಂದು ಸೂತಕ ಬರುತ್ತೆ, ಅದೇ ಗ್ರಹಣ ಸೂತಕ ಅಂತ ಕರೀತಾರೆ. ಈ ಗ್ರಹಣ ಸೂತಕದಲ್ಲಿ ಯಾಕಪ್ಪ ಈ ಸರಿ ಚಂದ್ರಗ್ರಹಣ ವಿಳಂಬಿ ನಾಮ ಸಂವತ್ಸರದಲ್ಲಿ ಅತಿರೇಕವಾದಂತಹ ಗ್ರಹಣ ಯಾಕಾಗಿದೆ, ಅತಿ ಭಯಂಕರವಾಗಿ ಯಾಕಿದೆ ಗ್ರಹಣ, ಹಾಗೂ ಅದರಿಂದ ಪ್ರಕೃತಿಗಳಿಗೆ ವಿಕೋಪ ಹೇಗೆ, ಯಾವಾಗ ರಾಜಕೀಯ ಲೌಕಿಕವಾಗಿರುವಂತಹ ಮನುಷ್ಯರಿಗೆ ತೊಂದರೆ ಆಗತ್ತೆ, ಈ ಗ್ರಹಣ ಅಂದ್ರೆ ಏನು ಅಂತ ಫಸ್ಟ್ ಸ್ವಲ್ಪ ವಿಚಾರ ಮಾಡೋಣ. ಈ ನವಗ್ರಹಗಳಲ್ಲಿ 9 ಗ್ರಹಗಳು ತುಂಬಾ ವಿಶಿಷ್ಟ. ಅದರಲ್ಲಿ ಸೂರ್ಯಗ್ರಹ ನಿಮ್ಗೆಲ್ಲರಿಗೂ ಗೊತ್ತಿದೆ. ನವಗ್ರಹಗಳ ಬಗ್ಗೆ ನಿಮಗೇನು ಹೆಚ್ಚಿನ ಮಾಹಿತಿಯನ್ನ ಕೊಡುವಂತ ಅವಶ್ಯಕತೆ ಇರಲ್ಲ. ಆದರೂ ಈ 27 ನಕ್ಷತ್ರಗಳಲ್ಲಿ ಚಂದ್ರನ ಹೆಂಡತಿಯರು 27 ನಕ್ಷತ್ರಗಳು. ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಆರಿದ್ರ, ಈ ತರ 27 ನಕ್ಷತ್ರಗಳು. ಆ 27 ನಕ್ಷತ್ರಗಳಲ್ಲಿ ಒಂದು ನಕ್ಷತ್ರ ವಿಶೇಷವಾಗಿ ರೋಹಿಣಿ ನಕ್ಷತ್ರ, ಚಂದ್ರನ ಪ್ರೀತಿ ಪಾತ್ರಳಾದ ಹೆಂಡತಿ. ಅದಕ್ಕೋಸ್ಕರ ಈ 27 ನಕ್ಷತ್ರಗಳ ಬಗ್ಗೆ ಹೇಳಬೇಕಾದ್ರೆ, ಆ ನಕ್ಷತ್ರಗಳನ್ನ ಹೇಳುವಾಗ ಆ ಒಂದೊಂದು ನಕ್ಷತ್ರಕ್ಕೆ ಒಂದೊಂದು ಸಾರಿ ಆ ಗ್ರಹಣ ಛಾಯೆ ಅಂದ್ರೆ ಭೂಮಿಗೆ ಯಾವಾಗ ಗುರುತ್ವಾಕರ್ಷಣ ಬಲವನ್ನ ಒಟ್ಟಿಗೆ ಕೂಡಿಸುವಂತಹ ಒಂದು ಶಕ್ತಿ ಬರುತ್ತೋ ಆಗ ಗ್ರಹಣ ಉಂಟಾಗುತ್ತೆ. ಆ ಗ್ರಹಣ ಉಂಟಾದಾಗ ಆಗುವಂತಹ ಪ್ರಕೃತಿ ವಿಕೋಪಗಳಿಗೆ ಈ ಗ್ರಹಣಾಚರಣೆ ತುಂಬಾ ವಿಶೇಷ. ಹಾಗೂ ಚಂದ್ರಗ್ರಹಣ ಯಾಕಪ್ಪ ಈ ಸರಿ ವಿಶೇಷ ಹಾಗೂ ಭಯಂಕರ ಯಾಕೆ ಅಂತಂದ್ರೆ, ಸಹಜವಾಗಿ ಚಂದ್ರನ ವರ್ಚಸ್ಸು ಕ್ಷೀರ, ಹಾಲಿಗಿಂತ ಮೃದುವಾಗಿರುವಂಥದ್ದು. ಅದಕ್ಕೆ ನಮ್ಮಲ್ಲಿ ಸಂಸ್ಕೃತದಲ್ಲಿ ಒಂದು ಶ್ಲೋಕ ಹೇಳ್ತಾರೆ, ವಜ್ರಾದಪಿ ಕಠೋರಾಣಿ ಮೃದೂನಿ ಕುಸುಮಾದಪಿ ಲೋಕೋತ್ತರಾಣಾಂ ಚೇತಾಂಸಿ ಕೋಹಿನ ವಿಜ್ಞಾತಮರ್ಹತಿ ಅಂತ. ವಜ್ರಕ್ಕಿಂತಲೂ ಕಠಿಣವಾಗಿರುವಂತಹ ಹೃದಯ ಯಾರಪ್ಪ ಅಂದ್ರೆ ಚಂದ್ರ. ಹೂವಿಗಿಂತ ಮೃದುವಾಗಿರುವಂತಹ ಕೋಮಲವಾಗಿರುವಂತಹ ತಕ್ಕಂತಹ ಚಂದ್ರ ಯಾವುದೇ ತೀರ್ಮಾನವನ್ನು ತಗೊಂಡಾಗ ಆ ಕಠಿಣವಾದ ನಿರ್ಧಾರದಿಂದ ಲೋಕಕ್ಕೆ ಉಪಕಾರವನ್ನು ಮಾಡುವಂತಹ ಚಂದ್ರನಿಗೆ ಆಗುವಂತಹ ವಿಕೋಪವೇ ಗ್ರಹಣ ಅಂತ ಕರೀತಾರೆ. ಆ ಗ್ರಹಣಕ್ಕೆ ಏನಪ್ಪ, ಈ ಸಾರಿ ಪ್ರತಿ ಸಾರಿ ಕೂಡ ರಾಹುಗ್ರಸ್ತ ಚಂದ್ರಗ್ರಹಣ ಇರ್ತಾ ಇತ್ತು. ರಾಹುಗ್ರಸ್ತನಾದಾಗ ಚಂದ್ರಗ್ರಹಣ ಅದೇನು ಭಯಂಕರವಾಗಿಲ್ಲ, ಸಾಮಾನ್ಯ ಸರಳ ಅಂತ. ಹಂಗಂದು ಪ್ರಕೃತಿಯಲ್ಲಿ ವಿಕೋಪ ಆಗಲ್ಲ ಅಂತಲ್ಲ, ಪ್ರಕೃತಿಯಲ್ಲಿ ವಿಕೋಪ ಆಗತ್ತೆ, ಸರಳವಾಗಿ ಆಗುವಂತಹ ಒಂದು ಪ್ರಕ್ರಿಯೆ. ಆದರೆ ಈ ಸಾರಿ ವಿಳಂಬಿ ನಾಮ ಸಂವತ್ಸರ ನಾಳೆ ಬರುವಂತಹ 27/7/2018 ಶುಕ್ರವಾರ ಮಧ್ಯರಾತ್ರಿ 12:45ರಿಂದ 3:44ರವರೆಗೂ ವಿಶೇಷವಾದಂತಹ ಚಂದ್ರಗ್ರಹಣ ಇದೆ. ಯಾಕಪ್ಪ ಕೇತುಗ್ರಸ್ತ, ಕೇತು ಶಕ್ತಿ ಏನಪ್ಪ ಅಂದ್ರೆ, ಯಾಕಪ್ಪ ಆಬಾಲ ವೃದ್ಧಾದಿಗಳು, ಆಬಾಲ ಮಕ್ಕಳು, ಗರ್ಭಿಣಿ ಹೆಂಗಸರು ಇವರೆಲ್ಲ ಯಾಕೆ ಅದನ್ನ ಸ್ಪರ್ಶ ಮಾಡಬಾರ್ದು ಅಂದ್ರೆ, ಆ ಕಾಲದಲ್ಲಿ ಓಡಾಡಬಾರ್ದು ಅಂದ್ರೆ ಯಾಕಪ್ಪ ಅಂದ್ರೆ ಅನಾರೋಗ್ಯ ಪೀಡಿತ. ಯಾವಾಗಲೂ ಕೂಡ ಮನುಷ್ಯನಿಗೆ ರಾಹುಗೆ, ರಾವಿನ ತಲೆಯಿಂದ ಸೊಂಟದವರೆಗೆ ರಾಹುಗ್ರಸ್ತನಾಗಿರ್ತಾನೆ. ಅಂದ್ರೆ ಅನಾರೋಗ್ಯ, ಜ್ವರ ಬರುವಂಥದ್ದು ಈ ತರದಲ್ಲಿ ಆಗುವಂತಹ ಒಂದು ಪ್ರಕ್ರಿಯೆ ರಾಹುಗ್ರಸ್ತ ಇದ್ದಾಗ. ಕೇತುಗ್ರಸ್ತ ಆಗಿರೋದ್ರಿಂದ ಹೊಟ್ಟೆಯಿಂದ ತಳಭಾಗದಲ್ಲಿ ಕಾಲು, ಕೈ, ಬೆರಳು, ಅಂಗುಷ್ಟ ಯಾವುದೇ ಸಮಸ್ಯೆಗಳಾಗೋದು, ಅಪಘಾತಗಳಾಗೋದು, ಅವಘಡಗಳಾಗೋದೆಲ್ಲ ಯಾವುದಪ್ಪ ಅಂದ್ರೆ ಈ ಕೇತುಗ್ರಸ್ತದಲ್ಲಿ. ಆ ಕೇತುಗ್ರಸ್ತ ಚಂದ್ರಗ್ರಹಣ ಈ ಸಾರಿ ಪ್ರತಿ ಸಾರಿ ಅವನು ಕ್ಷೀರನಾಗಿರುವಂತಹ ಬೆಳ್ಳಗೆ ಇರುವಂತಹ ಚಂದ್ರ ಅತಿ ಭಯಾನಕವಾಗಿರುವಂತಹ ರೌದ್ರಾವತಾರವನ್ನಂತಹ ತಾಳುವಂತಹ ಘೋರವಾದಂತಹ ಚಂದ್ರಗ್ರಹಣ ಅಷ್ಟು ಬೆಂಕಿಯ ಉಂಡೆಯ ಆಕಾರದಲ್ಲಿ ಆ ಚಂದ್ರಗ್ರಹಣ ಗೋಚರ ಆಗತ್ತೆ. ಹಾಗಾಗಿ ಇರೋದ್ರಿಂದ ಈ ಕೇತುಗ್ರಸ್ತ ಚಂದ್ರಗ್ರಹಣ ವಿಶೇಷವಾಗಿ ಮನುಷ್ಯನಿಗೆ ಮತ್ತು ದೇಶಕ್ಕೆ ಮತ್ತು ನದಿ ತಟಾಕ, ನದಿಗಳಿಗೆ, ಸಮುದ್ರಕ್ಕೆ, ಪಕ್ಷಿ ಪ್ರಾಣಿಗಳಿಗೆ, ಈ ಮನುಷ್ಯ ಸಂಕುಲಕ್ಕೆ ತೊಂದರೆಯನ್ನು ಕೊಡುವಂತಹ ಈ ಕೇತುಗ್ರಸ್ತ ಚಂದ್ರಗ್ರಹಣ ವಿಶೇಷವಾಗಿ ಗೋಚರ ಆಗತ್ತೆ. ಹಾಗಾಗಿರೋದ್ರಿಂದ ಪ್ರತಿಯೊಬ್ಬರು ಅದಕ್ಕೆ ರಾತ್ರಿ 12:44ರಿಂದ ಉನ್ಮೀಲನಾ ಕಾಲ ಅಂತ ಇರುತ್ತೆ. ಉನ್ಮೀಲನಾ ಕಾಲ ಅಂದ್ರೆ ಮಧ್ಯದಲ್ಲಿ, ಅಂದ್ರೆ ಮಧ್ಯನೂ ಇರಬಾರ್ದು, ಮಧ್ಯದಲ್ಲಿ ಇರಬಾರ್ದು, ಅಂದ್ರೆ ಕಾಲ್ಭಾಗ ಅಂತ ಕರಿತೀವಿ ಅದನ್ನ. ಉನ್ಮೀಲನ ಅಂದ್ರೆ ಪ್ರಾರಂಭಕ್ಕೆ ಹತ್ತಿರದಲ್ಲಿರುವಂತದ್ದು ಉನ್ಮೀಲನ ಅಂತ.
1 ಗಂಟೆ 14 ನಿಮಿಷಕ್ಕೆ ಉನ್ಮಿನಲಾ ಕಾಲ. ಆದಷ್ಟು ಗರ್ಭಿಣಿ ಹೆಂಗಸರು ದಯವಿಟ್ಟು ತಮ್ಮಲ್ಲಿ ವಿನಮ್ರವಾದ ಪ್ರಾರ್ಥನೆ ಏನಂದ್ರೆ, ಆ ಕಾಲದಲ್ಲಿ ಚಂದ್ರನನ್ನು ನೋಡೋದ್ರಿಂದ ನಿಮಗೆ ಇರುವಂತಹ ಗರ್ಭಾಸ್ತು ಶಿಶುಹು, ಗರ್ಭದಲ್ಲಿರುವಂತಹ ಶಿಶುವಿಗೆ ಸಂರಕ್ಷಣಾರ್ಥವಾಗಿ ದಯವಿಟ್ಟು ಆ ಕಾಲದಲ್ಲಿ ಅಲ್ಲಿ ಯಾವುದೇ ಹೆಣ್ಣು ಮಕ್ಕಳು ಹೊರಗಡೆ ಹೋಗುವಂತ ಪ್ರಕ್ರಿಯೆಯನ್ನ ಇಟ್ಕೋಬೇಡಿ ಬಾಲಾದಿ ವೃದ್ಧಾದಿಗಳಿಗೆ. ಹಾಗೂ ಇದರಲ್ಲಿ ಆಹಾರ ದೋಷ ಅಂತ ಬರುತ್ತೆ. ದೋಷ ಅಂದ್ಮೇಲೆ ಎಲ್ಲ ದೋಷನೇ. ಸೂತ್ಕ ಮನೆಯಲ್ಲಿ ಯಾವುದಾದ್ರೂ ಹೆಣ ಇಟ್ಕೊಂಡು ಊಟ ಮಾಡ್ಲಿಕ್ಕೆ ಸಾಧ್ಯನಾ? ಹಾಗಾಗಿ ಊಟ ಮಾಡೋದ್ರಲ್ಲಿ ಕೂಡ ಶಾಸ್ತ್ರದಲ್ಲಿ ದೇಶಕ್ಕೋಸ್ಕರ ಮತ್ತು ಪ್ರಕೃತಿಗೋಸ್ಕರ ಬಿಡುವಂತಹ ಊಟದ ವಿನಃ ಕೆಲಸ ಮಾಡ್ಲಿಕ್ಕೆ ಆಗಲ್ಲ ಮನುಷ್ಯನಿಗೆ. ಊಟ ಸೇರ್ಲೇಬೇಕು. ಆದರೆ ಮಧ್ಯಾಹ್ನ 12:45ರ ಒಳಗಡೆ, ಮಧ್ಯಾಹ್ನ ಅಂದ್ರೆ ಶುಕ್ರವಾರ ರಾಹುಕಾಲ 12:14ಕ್ಕೆ ಮುಗಿಯುತ್ತೆ. 12:45ರ ಒಳಗಡೆ ಸ್ವಲ್ಪ ಸದೃಢರಾಗಿರುವಂತಹ ಮನುಷ್ಯರು, ಅಂದ್ರೆ ಸ್ವಲ್ಪ ಆರೋಗ್ಯಪೂರ್ಣವಾದಂತಹ ಮನುಷ್ಯರಲ್ಲ, ಅಷ್ಟರೊಳಗೆ ತಿಂದು ಎರಡನೇ ದಿವಸ ಬೆಳಗ್ಗೆ ಎದ್ದು ಸ್ನಾನ ಸಂಧ್ಯಾವನ ಪೂಜಾದಿಗಳನ್ನು ಮಾಡಿಕೊಂಡು ತದನಂತರ ಊಟ ಮಾಡಬೇಕು. ಇದು ಸಂಕಲ್ಪ. ಇದು ಯಾವುದೇ ಕೆಲಸವನ್ನು ಮಾಡಬೇಕು ಅಂದ್ರೆ ಸಂಕಲ್ಪ ಇಲ್ಲದೆ ಸ್ನಾನ ಕೂಡ ಮಾಡಬಾರ್ದು ಅಂತ ಆ ಕಾಲಕ್ಕೋಸ್ಕರ. ಅದೇ ತರ ಆಬಾಲಕರು ಅಂದ್ರೆ ಲಾಲಯತು ಪಂಚವರ್ಷಾಣಿ ತಾಡಯತು ದಶವರ್ಷಾಣಿ ಷೋಡಶೇ ವರ್ಷೇ ಪ್ರಾಪ್ತೆ ಪುತ್ರ ಮಿತ್ರ ವದಾಚರೇತ್. ಆಬಾಲರಿಗೆ, ಬಾಲಕರಿಗೆ, ಪುಟ್ಟ ಮಕ್ಕಳಿಗೆ, ಇವರಿಗೆ ಮತ್ತು ವಯಸ್ಸಾಗಿರುವಂತಹ ವೃದ್ಧರಿಗೆ ಹಾಗೂ ಗರ್ಭಿಣಿ ಹೆಂಗಸರಿಗೆ ರಾತ್ರಿ 8:45 ಅಂದ್ರೆ 8:45 ಆಹಾರ ಸೇವನೆಯನ್ನು ಮಾಡಬಹುದು. 8:45 ತದನಂತರದಲ್ಲಿ ಯಾವುದೇ ಒಂದು ಪದಾರ್ಥ ವಿಷವಾಗುವಂತಹ ಸನ್ನಿವೇಶಗಳಿರೋದ್ರಿಂದ ಆ ಆಹಾರ ವಿಷ ಆಗತ್ತೆ. ಅದಕ್ಕೆ ಫುಡ್ ಪಾಯ್ಸನ್ ಅಂತ ಕರೀತಾರೆ. ಆ ಫುಡ್ ಪಾಯ್ಸನ್ ಆಗೋದ್ರಿಂದ ದಯವಿಟ್ಟು 8:45ರ ಒಳಗಡೆ ಆಹಾರವನ್ನು ಸೇವಿಸಿ ಆದಷ್ಟು ಆ ಗರ್ಭಿಣಿ ಹೆಂಗಸರು, ಬಾಲಕರು, ವೃದ್ಧಾದಿಗಳು, ಅನಾರೋಗ್ಯಸ್ಥರು ಮತ್ತು ಯಾರಾದರೂ ಮಾತ್ರೆಗಳನ್ನ ಹಾಕೊಳ್ಳುವಂತವ್ರಿದ್ರೆ ದಯವಿಟ್ಟು 8:45 ಒಳಗಡೆ ಮಾತ್ರೆಯನ್ನು ನುಂಗಿ ಆದಷ್ಟು ಒಳಗಡೆ ಇರುವಂತದ್ದು ಸಂರಕ್ಷಣೆ, ಸಂಯೋಗ ಸಂರಕ್ಷಣೆ ಆಗತ್ತೆ. ಹಾಗಾಗಿರೋದ್ರಿಂದ ದಯವಿಟ್ಟು ಈ ಚಂದ್ರಗ್ರಹಣದ ಬಗ್ಗೆ ಇನ್ನೂ ಸ್ವಲ್ಪ ವಿಚಾರವನ್ನ ಮುಂದಿನ ಸಂಚಿಕೆಯಲ್ಲಿ ಮಾಡ್ತೀನಿ. ಸ್ವಲ್ಪ ಹರಿ ಓಂ ತತ್ಸತ್.